ನಮಸ್ಕಾರ ಕರ್ನಾಟಕ ಎಲ್ಲಿ ಅನ್ಯಾಯ ಆದರೂ ನಾವುಗಳು ಒಂದು ಸಣ್ಣ ಧ್ವನಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಬೀಳ್ತೀವಿ ಇವತ್ತು ಆರ್ ಆರ್ ನಗರದ ಐ ತಿಂಕ್ ಪಿಣ್ಯ ಪಿಣ್ಯ ಆರ್ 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 ನಗರ ಮುನಿ ಕಾನ್ಸಿಯನ್ಸಿ ಪಿಣ್ಯದಲ್ಲಿ ಒಂದಷ್ಟು ಜನ ಇಲ್ಲಿ ಒಂದಷ್ಟು ಗುಡ್ಸಲು ಹಾಕೊಂಡು ಕಳೆದ ಒಂದು ಎಕ್ಸ್ ಕಾರ್ಪೊರೇಟರ್ ವೇಲೂರು ಇಲ್ಲಿದ್ದಾರೆ ನಿನ್ನೆ ಇದಕ್ಕಿದ್ದಂಗೆ ಒಂದು ಗೂಂಡಾ ಬರ್ತಾನೆ ಗೂಂಡಾ ಬಂದು ಇವ್ರಿಗೆಲ್ಲ ಧಮಕಿ ಹಾಕಿ ಗೂಂಡ ಬೇರೆ ಯಾರು ಅಲ್ಲ ಪ್ರೆಸೆಂಟ್ ಆರ್ ಆರ್ ನಗರದ ಎಮ್ ಎಲ್ ಎ ಮುನಿ ಬರ್ತಾನೆ ಮುನಿ ಬಂದು ಈ ಇಟ್ ಈಸ್ ಕಮರ್ಷಿಯಲಿ ನೋನ್ ಪ್ಲೇಸ್ ಇಲ್ಲಿ ನೋಡಬಹುದು ನೋಡಿ ಕಮರ್ಷಿಯಲಿ ನೋನ್ ಅವ್ರು ಕಮರ್ಷಿಯಲಿ ನೋನ್ ಪ್ಲೇಸು ನೋಡಿ ಅಲ್ಲಿ ಮೇಲೆ ನಮ್ಮ ಯಶವಂತಪುರ ಫ್ಲೈಓವರ್ ಇದೆ ಆ ಫ್ಲೈಓವರ್ ಪಕ್ಕದಲ್ಲೇ ಒಂದಷ್ಟು ಸರ್ಕಾರಿ ಜಾಗ ಅಂತ ಹೇಳ್ತಾರೆ ಈ ಸರ್ಕಾರಿ ಜಾಗವನ್ನ ಹಂಗೆ ಹಾಗೆ ನಿಂತ್ಕೊಳ್ಳಿ ಸರ್ಕಾರಿ ಜಾಗವನ್ನ ಜೆ ಸಿ ಬಿಗಳನ್ನ ತಗೊಂಡ್ಬಂದು ನೋಡಿ ಆ ಈ ಫ್ಯಾಮಿಲಿಗಳನ್ನ ಅನಾಥ ಮಾಡಿ ಬಿಸಾಕಿದ್ದಾನೆ ಇವರೆಲ್ಲ ನೋಡಿ ಇಲ್ಲಿ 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 ಗುಡ್ಸಲ ಹಾಕೊಂಡು ಇಲ್ಲಿ ಜೀವನ ಮಾಡ್ತಂತಿದ್ರು ಇದ್ದಕ್ಕಿದ್ದಂಗೆ ಇವರ ಗುಡ್ಸಲ್ಗಳನ್ನ ನೆಲ ಸಮ ಮಾಡುವಂತ ಕೆಲಸವನ್ನ ನೋಡಿ ನೋಡಿ ಬಟ್ಟೆಗಳು ನೋಡಿ ಎಲ್ಲಾ ಪಾತ್ರೆಗಳು ಈಚೆ ಬಂದೀಗ ಬಿದ್ದಿದೆ ಆ ನೋಡಿ ಅವ್ರ ಜೀವನವನ್ನ ಬೀದಿಗೆ ತಂದಿಟ್ಟಿದ್ದಾನೆ ಆ ಈ ಗೂಂಡಾ ಈ ಗೂಂಡಾ ಮೊನ್ನೆ ಜೈಲ್ಗೆ ಹೋಗಿ ಬಂದ ಜೈಲ್ಗೆ ಹೋಗಿ ಬಂದಿರೋ ಏನೂ ಅವನು ಕಲ್ತಿಲ್ಲ ಅನಿಸುತ್ತೆ ಮತ್ತೆ ತನ್ನ ಗೂಂಡಾ ಇಸಮನ್ನು ಶುರು ಹಚ್ಕೊಂಡಿದ್ದಾನೆ ಪ್ರಶನಪ್ಪ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಪ್ರಶನ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಜಾಗ ಅಂದರೆ ಸರ್ಕಾರ ಇದೆ ಜಿಲ್ಲಾಧಿಕಾರಿ ಇದ್ದಾರೆ ತಾಲೂಕು ತಹಸೀಲ್ದಾರ್ ಇದ್ದಾರೆ ಸ್ಪೆಷಲ್ ಡಿ ಸಿ ಅವರು ಇದ್ದಾರೆ ಡಿ ಸಿ ಅವರು ಅದನ್ನು ಬಂದು ಇವರಿಗೆಲ್ಲ ಏನು ಹುಡುಗ ನೋಟಿಸ್ ಕೊಟ್ಟು ತೆರವುಗೊಳಿಸ್ಬೋದು ಇದ್ದಕ್ಕಿದ್ದಂಗೆ ನೆನೆ ಎರಡು ಜೆ ಸಿ ಬಿ ತಗೊಂಡ್ಬಂದು ಆ ಈ ಆರ್ ಆರ್ ನಗರದ ರಾಕ್ಷಸ ಅಂತ ಹೇಳ್ಬೋದು ಅವನು ಹೆಣ್ಣು ಮಕ್ಕಳ ಮಟ್ಟಿಗೆ ದೊಡ್ಡ ರಾಕ್ಷಸ ರೇಪ್ ಕೇಸಲ್ಲಿ ಜೈಲಿಗೆ ಹೋಗಿದ್ದ ಬಿ ಜೆ ಪಿ ಅಧ್ಯಕ್ಷ ವಿಜೇಂದ್ರ ಇವನು ಇನ್ನ ಮಡ್ಕೊಂಡಿದ್ಯಾ ಅಂತಂದ್ರೆ ನಿಜವಾಗ್ಲೂ ಬಿ ಜೆ ಪಿ ಬಿ ಜೆ ಪಿನ ನಾಶ ಮಾಡೋವ್ರಿಗೂ ಮೋಸ್ಟ್ಲಿ ಇವನನ್ನ ಕಿತ್ತು ಬಿಸಾಕಲ್ಲ ಅನ್ಸುತ್ತೆ ನಾವು ಬಿ ಜೆ ಪಿಯವರು ಎಲ್ಲ ಒಂದು ಕಡೆ ಏನೋ ಗುಣವಂತರನ್ನು ಕಂಡಿದ್ದೀವಿ ಏನು ಇಂಥವರನ್ನೆಲ್ಲ ಇಂಥ ಗೂಂಡಾಗಳನ್ನು ನೋಡಿ ಯಾವ ರೀತಿ ಎಲ್ಲರೂ ಬೀದಿಲಿದ್ದಾರೆ ಆಲ್ಮೋಸ್ಟ್ ಒಂದು ಅರವತ್ತು ಕುಟುಂಬಗಳು ಇವತ್ತು ಬೀದಿ ಬೀದಿ ಮಾಡಿ ಬಿಸಾಕಿದ್ದಾನೆ ಗೊತ್ತಿಲ್ಲ ಇವನು ಮುನಿಯವರು ಏಯ್ ಮುನಿ ನಿಮ್ಮ ಅಪ್ಪಂದೇನೋ ಜಾಗ ಇದ್ ಜಿಲ್ಲಾಧಿಕಾರಿ ಇಲ್ವೇನೋ ಇಲ್ಲಿ ಜಿಲ್ಲಾಧಿಕಾರಿ ಇಲ್ವಾ ತಾಲೂಕು ಕಚೇರಿ ಇಲ್ವಾ ಬಿ ಬಿ ಇಲ್ವಾ ಈ ನೀನ್ ಯಾವನ ಲೈ ನೀನ್ ಯಾವನ ಆಂಧ್ರ ಇಂದ ಬಂದು ಇಲ್ಲಿ ಗೂಂಡಾ ಇಜ್ ಮಾಡಕ್ಕೆ ನೀನ್ ಯಾವನ ಲೈ ಅಲ್ಲ ನಮ್ ಕಾಂಗ್ರೆಸ್ ಸರ್ಕಾರ ಕೇಳದೇನೋ ಅಂತಂದ್ರೆ ಇಂತ ಗುಂಡಾನ ಬೇಲ್ ಕೊಡ್ಸಿದಿರಲ್ಲ ಪ್ರಾಸಿಕ್ಯೂಷನ್ ಹಾಕಿ ಗೂಂಡಾ ಆಕ್ಟ್ ಅಲ್ಲಿ ಇವನನ್ನ ಇವನ್ನ ಗಡಿ ಪಾರ್ ಮಾಡಿ ಇವನನ್ನ ಎಷ್ಟು ಬಿ ಈ ಒಂದು ಕಾನ್ಶಿಯನ್ಸ್ ಇಲ್ಲ ಈ ಕರ್ನಾಟಕದಿಂದ ಇವನ್ನ ಗಡಿ ಪಾರ್ ಮಾಡಬೇಕು ನೋಡಿ ಎಲ್ಲಾ ಕುಟುಂಬಗಳನ್ನ ಬೀದಿ ಮಾಡಿದ್ರು ಇಲ್ಲಿ ನೋಡಿ ಎಲ್ಲಾ ಬಾಬಾ ಬೀದಿ ನಿಂತಿರಿ ನೋಡಿ

ಎಷ್ಟು ಜೆಸಿ ಬಂತಮ್ಮ ಜೆಸಿ ಜೇಸಿ ಬಂತ ಯಾ ಯಾರ ಎತ್ಕೊಂಬಂದಿದ್ವು ಜೆಸಿ ಬಿನಿ ಹಾ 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 ಯಾ ಯಾರ ಎತ್ಕೊಂಬಂದಿದ್ವು ಹನ್ನೆರಡು ಕರೆಕ್ಟ್ ಹನ್ನೆರಡು ಗಂಟೆಗೆ ಬಂದ್ರಿ ಎಲ್ಲರೂ ಕೆಲಸಕ್ಕೆ ಹೋಗಿದ್ರು ನಾನು ಒಬ್ಬ ಲೇಡೀಸ್ ಮನೆಗಿದ್ದೀವಿ ಮೆಕಿದ್ದೆ ಬಂದು ಬಂದು ಜೈಸಿಗೆ ದಡ ದಡ ಅಂತ ಉಳಿಸ್ತಿ ಏನು ಅಂತ ಎದ್ದು ಹೊರಗೆ ಬಂದೆ ಬಂದ್ ಅಂತ ಸಡನ್ ಆ ಪಕ್ಕದಲ್ಲಿ ಹಿಂಗಿದ್ದಂತ ಒಬ್ಬ ಹೆಣ್ಮ ಲೇಡೀಸ್ ಆ ಎಮ್ಮನ ಬೆಲೆಕ್ ಬಂದು ಎಷ್ಟು ಗುಡ್ಸಲು ಹೊಡೆದ ಒಂದ್ ಸ್ವಲ್ಪ್ರಿ ನೀವು ಸಾಮಾನ್ಯ ಏ ಮುಂಡೆ ಪೊಳಿ ಮಗಳ ಸರಿ ನೀನ್ ಅಮ್ಮ ಅಂದ ಮೇಲೆ ನಮ್ ಹೆಂಗ್ ಬಂದ್ರಿ ಹೋಟ್ಲ ಕೆಲ್ಸಕ್ಕೆ ಹೋಗ್ಲಿ ಅವ್ರು ಬಂದ್ ಸೌರಿ ಕಾಲು ಬಿದ್ದೋದ್ರಿಗೆ ಮುಂಡೆ ಅಂತ ಹೇಳಿ ಕಾಲ ಪೀಸ್ ಹಾಕಿದ್ರಿ ಯಾರು ಮಾಡ್ದಿ ಅವನ ಸೀರಾ ಆದ್ರೆ ಕೆಲಸ ಬೇಕು ಇಲ್ಲ ಜೀವಂತ ಶಿಕ್ಷೆ ಹಾಕ್ಬೇಕು ಬೋಳಿ ಮಗ್ಗ ಅದೇ ಬೋಳಿ ಮಗನೇ ಮುನಿರತ್ನಿ ಮುನಿರತ್ನೂತ್ರಿ ಎಷ್ಟು ವರ್ಷ ಆಯ್ತು ಮಗ ಕಾಂಗ್ರೆಸ್ ಆಗಿದ್ದ ಅದೇ ಬೋಳಿ ಮಗ್ಗ ಓಟ್ ಹಾಕಿವಿ ಆಶಾ ಮೇಡಮ್ ಅವರು ಅವರು ಎಲ್ಲಾರು ಒತ್ತಡ ಇದ್ರು ಆಶಾ ಮೇಡಮ್ ಮುನಿರತ್ನಗೆ ಹಾಕಿ ಕಾಂಗ್ರೆಸ್ ಮಗ

ಮಲ್ಕ್ರ ಮನೆ ರಾತ್ರಿ ಅಲ್ಲ ಈ ಸಣ್ಣ ಮಗು ಇಟ್ಕೊಂಡ ಇದ್ರ ಮಕ್ಕಳು ಜಾಸ್ತಿ ಇದ್ರ ಬಳಸ್ಬಿಡ್ರಿ ಆಯ್ತು ಒಂದ್ ನಿಮಿಷ ವಾಟ್ಸ್ಆಪ್ ನಿಲ್ಲಿ ಅಪ್ಪನ್ಗೆ ಏನಾದ್ರು ಮುಚ್ಚಿನ ಏನೋ ಗೊತ್ತಿಲ್ಲ ಯಾವ ಮನೆಯಲ್ಲಿ ವರ್ತನೆ ಮಾಡ್ತಾನೆ ಅಂದ್ರೆ ನಿಜವಾಗ್ ಮನುಷ್ಯ

ಎಮ್ಎಲ್ ಎಲ್ಲಿ ಅವ್ರ ಗೆಲ್ವಿಗೋಸ್ಕರ ಒಂದು ವೋಟ್ ಬ್ಯಾಂಕ್ ಅಂತ ಇಟ್ಕೊಂಡಿದ್ವಿ ಅವ್ರ ಸೇಫ್ಗೋಸ್ಕರ ಇವತ್ತು ಅವ್ರಿಗೆಲ್ಲೋ ಏನಾಗಿದೆ ಅದ್ ಯಾಕೆ ಅವ್ರು ಆ ತರ ಆಡ್ತಿದಾರೆ ಇಂತ ಅಮಾಯಕರ ಮೇಲೆ ಇಂತ ಒಂದು ಈ ರೀತಿರೋದು ಮೇಡಮ್ ಪೊಲೀಸ್ ಕಂಪ್ಲೇಂಟ್ ಏನಾಗಿದ್ಯಾಟ್ರಿ ಕೇಸ್ ಆಗಿದೆ ಇಡ್ಕೊಂಡ್ಬತ್ತಾರ ಪೊಲೀಸ್ ಪೊಲೀಸ್ ಅವ್ರಿಗೆ ದೊಡ್ಡ ವಿಚಾರ ಏನಲ್ಲ ಮಾಡ್ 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 ಇಲ್ಲ ಅಲ್ಲೇ ಹಿಡ್ದ ಮನೇಲೆ ಹೇಳ್ತಾನೆ ಅವ್ನ ಎಲ್ಲ ನೀವು ಅಷ್ಟೊಂದು ಬುದ್ಧಿ ಹೇಳ್ತಿದ್ರಿ ಮಾಡ್ತಾ ಬೇಕೇ ನಮ್ಮ ಶ್ರೀಮತಿ ಅವ್ರಿಗೆ ಫಸ್ಟ್ ಸ್ಟಾರ್ಟ್ ಆಗಿದ್ವ ನಮ್ಮ ಅಕ್ಕನ್ಗೆ ಇಬ್ರು ನರಕಾನ್ ಬಗ್ಸ್ಬಿಟ್ರ ಆಮೇಲೆ ನಮ್ಮ ಮಮ್ತಕ್ಕ ಮೂರು ಜನ ಹೆಣ್ಮಕ್ಳು ನನ್ ಶ್ರೀಮತಿ ಒಬ್ರು ಮುನಿ ಟಾಮಿಗಳು ಒಂದಷ್ಟು ಮೆಸೇಜ್ ಹಾಕಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಅಲ್ಲಿ ಇವ್ರು ಯಾವ ಏಜೆಂಟ್ ಅಲ್ಲಿ ಎಲ್ಲ ತಲೆಕ್ ಬಟ್ಟೆ ಇಲ್ದೋರು ಏನ್ ಏಜೆಂಟ್ ಹಾಕ್ಸಾದ್ರೆ ಇವರೆಲ್ಲ ಯಾರ ಇಲ್ಲಿ ಏಜೆಂಟ್ ಯಾರಿಲ್ಲ ಎಲ್ಲ ಎಲ್ಲ ದಿನಕ್ಕೆ ಅನ್ನ ಹೊಣಿಸ್ಕೊಂಡು ಕಾಂಕ್ರೀಟ್ ಕಸ ಕೊಡ್ಸಿ ಇಲ್ಲಿ ಬಂದ್ ಗುಡ್ಸೋ ಜೀವನ ಮಾಡೋರು ಏಜೆಂಟ್ ಆಗ್ಬಿಡ್ತಾರ ಹಂಗಾರೆ ಅವ್ರ ಏಜೆಂಟ್ ಆದ್ರೆ ನಿಮ್ಮಂತ ಜಗತ್ ಬಿಂಡ್ರಿಗ್ ಏನ್ ಮೆಸೇಜ್ ಹಾಕೋರು ಇರ್ಲಿ ನಾವು ಕಾಂಗ್ರೆಸ್ ಏಜೆಂಟ್ ಆದ್ರೂ ಪರವಾಗಿಲ್ಲ ಬಡವರ್ ನಿಂತ್ಕಂತೀವಿ ನಾವು ಏನೋ ಅಲ್ವಾ ಕನಿಷ್ಠ ಬಿಜೆಪಿ ತರ ಮೂರು ಮೂರು ಬಿಟ್ಟಂತೂ ಇಲ್ಲ ಇವ್ನ ಆಲ್ರೆಡಿ ಏನೋ ಬಿಜೆಪಿ ಐ ತಿಂಕ್ ಮೆಂಬರ್ಶಿಪ್ ಇಂದ ಕಿತ್ತಾಕ್ಬೇಕಾಗಿತ್ತು ಇನ್ನೂ ಮಡ್ಕೋಣ ವಿಜೇಂದ್ರ ಅಂತಂದ್ರೆ ವಿಜೇಂದ್ರ ಗೆ ಭಯ ಜನ ಅಥವಾ ವಿಜೇಂದ್ರ ಜನ ಮಡ್ಕೋನಾ ದಯಮಾಡಿ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟುಳನ್ನ ಆದಷ್ಟು ಜಲ್ದಿ ಡಿಸ್ಪ್ಯಾಂಡ್ಲ್ ಮಾಡ್ಬೇಕು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ದಯಮಾಡಿ ಬಡವರ ಬಡವರ ವಿಚಾರ ಆಮೇಲೆ ಏನೇ ಇರ್ಲಿ ಅಧಿಕ್ರಮನ ಅಥವಾ ಏನೋ ಸರ್ಕಾರಿ ಜಾಗ ಅನ್ಕೊಂಡ್ರು ಕೂಡ ಐ ಥಿಂಕ್ಲೋ ಟು ಗಿವನ್ ಎ ನೋಟಿಸ್ ನೋಟಿಸ್ ಕೊಟ್ಟು ಅವ್ರಿಗೆ ಸಮಯ ಕೊಡ್ಬೇಕು ಸಮಯ ಸಮಯ ಕೊಡ್ಬೋದ ಇವನೇನು ಗೂಂಡಾನ ಅವನು ಈ ಗೂಂಡಾನ ಯಾಕೆ ಬಳಸಿ ಜೆ ಸಿ ಬಿ ಎತ್ಕೊಂಡು ಹೊರದಾಕೆ ಏನೋ ಎಫ್ ಆರ್ ಆಗಿದೆ ಕನಿಷ್ಠ ಅವ್ಲಿ ಅರೆಸ್ಟ್ ಆರೋ ಮಾಡಿಸಿ ಅವನ ಎಲ್ಲವನ್ನ ಎತ್ತಕೊಂಬನಿ ಇಲ್ಲ ಕೈಲಿ ಆಗಿಲ್ಲ ಅಂತ ಹೇಳಿ ನಾವು ನಾವೆತ್ತಕೊಂಬದೀವಿ ಏನ್ ಸಮಸ್ಯೆ ಇಲ್ಲ ಆಗಲ್ಲ ಮುನಿ ಎಲ್ಲವನ್ನೇ ಬೇಕಾದ್ರೆ ನಾವು ಟ್ರ್ಯಾಕ್ ಮಾಡ್ತೀವಿ ಏನ್ ಸಮಸ್ಯೆ ಏನಿಲ್ಲ ಅವ್ನ ಎಲ್ಲಿದ್ರು ಟ್ರ್ಯಾಕ್ ಮಾಡಿ ಕರ್ಕೊಂಬತ್ತೀವಿ ನೀವು ಸಾಯಂಕಾಲ ಒಳಗಾಗಿ ಅವ್ನ ಅರೆಸ್ಟ್ ಆಗ್ಬೇಕಿಲ್ಲ ಅಂದ್ರೆ ಅವ್ನ ಹಿಡ್ಕೊಂಬತ್ತೀವಿ ಅವ್ನ ಎಲ್ಲೇ ಇರ್ಲಿ ಹಿಡ್ಕೊಂಡಿ ಏನ್ ತಲೆಗೆ ಇಡ್ಕೊಂಡಿ ಎಸ್ ಎಸ್ ಇಲ್ಲಿ ಇದು ಇದು ರಾಜಕೀಯ ಚರ್ಚೆ ಅಂತೂ ಅಲ್ಲ ಬಡವರ ರಾತ್ರಿ ಚಳಿನಲ್ಲಿ ಇಲ್ಲಿ ಮಲ್ಕೊಂಡಿದ್ದಾರೆ ಅರವತ್ತು ಫ್ಯಾಮಿಲಿ ಅದು ಮಕ್ಕಳು ಚಂದ್ ಚಂದ ಪುಟ್ ಪುಟ್ ಮಕ್ಳು ಇದಾರೆ ಈಗ ಬೇಬೀಸ್ ಬಾರ್ನ್ ಬೇಬೀಸ್ ನಾವು ನಮ್ಮ ಮನೇಲಿ ಮಕ್ಕಳ ಈಚೆ ಕಡೆ ಕರ್ಕೊಂಬರ ಮೂರ್ ಮೂರ್ ಕಂಬಳಿ ಹಾಕಿ ಒಡೆ ಮುಲಗಿಸ್ತೀವಿ ನಾವು ಇಲ್ಲಿ ಬೀದಿನಲ್ಲಿ ಮಕ್ಕಳು ಬಿದ್ದಿದ್ದಾರೆ ರಿಯಲಿ ಇಟ್ಸ್ ಅ ಪ್ಯಾಥಟಿಕ್ ಕಂಡೀಷನ್ ವಾಟ್ ವೇಸ್ಟ್ ವಾಟ್ ಐ ಆಮ್ ವಾಚಿಂಗ್ ಇಯರ್ ಎಲ್ಲ ಪಾಪ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಬಂದಿದ್ದಾರೆ ಅವರ ಕೈಲಾಗಿದೆ ಏನೋ ಸಹಾಯ ಮಾಡಲಿಕ್ಕೆ ಎಫ್ಐಆರ್ ಆಗಿದೆ ಅಂತೆ ದ ಮೋಸ್ಟ್ ಇಂಪಾರ್ಟೆಂಟ್ ಮುನಿ ಇವತ್ತು ಅರೆಸ್ಟ್ ಆಗಬೇಕು ಥ್ಯಾಂಕ್ ಯು